ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ ಎಲ್ಲರಿಗೂ ಸಹ ನನ್ನ ನಮಸ್ಕಾರ. ಏಕಾದಶಿ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಬಹಳಷ್ಟು ಗೊಂದಲಗಳು ಅವರವರಿಗೆ ತಿಳಿದ ಮಟ್ಟಕ್ಕೆ ಹೇಳ್ತಿದ್ದಾರೆ. ಅದನ್ನು ಕೇಳುವಂಥವರಲ್ಲಿ ಗೊಂದಲ ನಿರ್ಮಾಣ ಆಗೋದಂತೂ ಸಹಜ. ತಲೆ ಕೆಡಿಸ್ಕೋಬೇಡಿ. ಶುಕ್ರವಾರ ಏಕಾದಶಿ ಆಚರಣೆ ಬರೋದಿಲ್ಲ. ಎಂಟೂವರೆಗೆ ಏಕಾದಶಿ ತಿಥಿ ಮುಕ್ತಾಯ ಆಗುತ್ತೆ. ಹಾಗಾಗಿ ನೀವೇನೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಪೂಜೆ ಮಾಡ್ಕೋತಿರೋ ಮಾಡಿಕೊಂಡು ನೈವೇದ್ಯವನ್ನು ಯಾವುದೇ ದೇವರಿಗೆ ಎಂಟೂವರೆ ತನಕ ತೋರಿಸ್ಬೇಡಿ. ಎಂಟೂವರೆ ಆದಮೇಲೆ ತೋರಿಸಿ. ಕೆಲವರೆಲ್ಲ ಗುರುವಾರನೂ ಕ್ಲೀನ್ ಮಾಡಿಕೊಂಡು ಶುಕ್ರವಾರ ಕ್ಲೀನ್ ಮಾಡ್ಕೋಬೇಕಾದ ದೇವ್ರ ಮನೆ ಯಾಕೆ ಪದೇ ಪದೇ ಏನು ಕ್ಲೀನ್ ಮಾಡ್ಕೋತೀರಾ? ಈಗ ಆ್ಯಕ್ಚುಲಿ ಏಕಾದಶಿ ದಿನ ಗುರು ಏಕಾದಶಿ ದಿನ ನೀವು ರಾಯರ ಫೋಟೋ ಒರೆಸಿದ್ರೆ ದ್ವಾದಶಿ ದಿನವೂ ಒರೆಸಿ ಗಂಧ ಇಡುವಂತಹ ಅವಶ್ಯಕತೆ ಏನಿಲ್ಲ, ಹಾಗೆ ನಡೆಯುತ್ತೆ. ಆದರೆ ಹಬ್ಬ ಆಗಿರೋದ್ರಿಂದ ಫೋಟೋವನ್ನು ಒರೆಸಿ ದೀಪಗಳು ಗಲೀಜಾಗಿದ್ದರೆ ದೀಪಗಳನ್ನ ತೊಳ್ಕೊಳ್ಳಿ, ಮತ್ತೆ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು ಏನಿದೆ ಅಲ್ವಾ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ಆಚರಣೆಗೆ ಬರುವಂಥದ್ದಾದರೆ ಈ ಬಾರಿ ಬಹಳ ಪ್ರಶಸ್ತವಾಗಿ ಬಂದಿದೆ, ಬಹಳ ಚೆನ್ನಾಗಿ ಬಂದಿದೆ. ಆ ತಾಯಿ ಪೂಜೆಯನ್ನು ಸರಿಯಾದಂತಹ ರೀತಿಯಲ್ಲಿ ಮಾಡಿ ಬಹಳ ಒಳಿತನ್ನು ಕಾಣ್ತೀರ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತೀನಿ ಅಂತಂದು ನಾಲ್ಕು ಗಂಟೆ ಐದು ಗಂಟೆಗೆಲ್ಲ ದೀಪ ಹಚ್ಚೋದಕ್ಕಿಂತ ಶುಭ ಅಂತಂದರೆ ಆರು ಮೂವತ್ತರಿಂದ ಏಳು ಗಂಟೆ ಒಳಗಡೆ ಅಮ್ಮನವ್ರ ಎದುರುಗಡೆ ಐದು ದೀಪಗಳನ್ನು ಬೆಳಗಿ. ಐದರಲ್ಲಿ ಸಾಧ್ಯವಾದ ಆದರೆ ಎರಡು ಇಲ್ಲ ಮೂರು ದೀಪ ಅಟ್ಲೀಸ್ಟ್ ತುಪ್ಪದಿಂದ ಆ ತಾಯಿಗೆ ಹಚ್ಚಿ. ಸೀರೆ ಆದಷ್ಟು ಹಸಿರು ಬಣ್ಣದ ಸೀರೆಯನ್ನು ಆ ತಾಯಿಗೆ ಈ ಹಬ್ಬ ಬಂದಿರೋದಕ್ಕೆ ಕೆಲವೊಂದು ಬಾರಿ ಹಸಿರು ಇಲ್ಲ ಅಂತಂದರೆ ಕೆಂಪು ಎರಡನ್ನೂ ನಾವು ಇಡ್ಬೋದು. ಬಟ್ ಈ ಸರ್ತಿ ಹಬ್ಬ ಬಂದಿರುವಂತಹ ದಿನ ಈ ಬಾರಿ ಹಸಿರು ಸೀರೆಯನ್ನು ಆ ತಾಯಿಗೆ ಉಡಿಸ್ಬೇಕು. ಫೋಟೋ ಒರೆಸಿ ಒಂಬತ್ತು ಬೊಟ್ಟುಗಳನ್ನು ತಾಯಿಗಿಟ್ಟು ಒಂಬತ್ತೆಳೆ ಗೆಜ್ಜೆ ವಸ್ತ್ರವನ್ನು ಹಾಕಿ ನಿಮಗೆ ಕೈಲಾದಂತಹ ಅನುಕೂಲ ಇರುವಂತಹ ಹೂಗಳಿಂದ ಅಲಂಕಾರ ಮಾಡಿ. ಕಳಸ ಪ್ರತಿಷ್ಠಾಪನೆ ಆಷಾಢದಲ್ಲಿ ನಾನು ತೋರಿಸಿದ್ದೀನಿ ಕಳಸ ಪ್ರತಿಷ್ಠಾಪನೆ ಏನೇನು ಹಾಕಬೇಕು ಅಂತಂದು. ದಯವಿಟ್ಟು ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಕಳಸದಲ್ಲಿ ಹಾಕಬೇಡಿ. ಆ ವಿಡಿಯೋ ನೋಡಿ, ಆಷಾಢ ಲಕ್ಷ್ಮೀ ಪೂಜೆ ಮಾಡೋದೊಂದು ವಿಡಿಯೋ ಇದೆ. ಆ ರೀತಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಕಳಸಕ್ಕೂ ಸಹ ನೀವು ಮಾಂಗಲ್ಯವನ್ನು ಹಾಕಿ ಮತ್ತು ಗೆಜ್ಜೆ ವಸ್ತ್ರದಿಂದ ತಾಯಿಗೆ ಅಲಂಕಾರ ಮಾಡಿಕೊಂಡು ಐದು ದೀಪಗಳನ್ನು ಹಚ್ಚುವಂಥದ್ದು ತಾಯಿ ಮುಂದೆ ವಿಶೇಷವಾಗಿರುತ್ತೆ. ಐದು ರೀತಿಯ ಹಣ್ಣುಗಳು ಮತ್ತು ಐದು ಬಗೆಯ ತಿಂಡಿಗಳು ಇಷ್ಟನ್ನು ಅಮ್ಮನವ್ರ ಮುಂದೆ ಇಡಬೇಕು. ಎಂಟೂವರೆ ಆದಮೇಲೆ ನೈವೇದ್ಯವನ್ನು ತೋರಿಸಿ. ಇನ್ನು ನಿಮಗೆ ಹಬ್ಬದ ಆಚರಣೆ ಬಗ್ಗೆ ಎಲ್ಲವೂ ತಿಳಿದೇ ಇದೆ. ಏನಾದರೂ ಅನುಮಾನಗಳಿದ್ದರೆ ಕಾಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಯಾವುದೇ ಗೊಂದಲ ಬೇಡ.